ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ಹುಕ್ಕೇರಿ ಪಟ್ಟಣದಲ್ಲಿ ಜಿನೈಕ್ಯ ವಸಂತ ನಿಲಜಗಿ ಅವರ 7ನೇ ಪುಣ್ಯ ಸ್ಮರಣೆ ಮತ್ತು ಸಹಕಾರಿ ಬೆಳ್ಳಿ ಹಬ್ಬ ಮಹೋತ್ಸವ ಅಂಗವಾಗಿ ಎಂಎಂ ಜೋಶಿ ನೇತ್ರ ವಿಜ್ಞಾನ ಸಂಸ್ಥೆ ವತಿಯಿಂದ ಉಚಿತ ಕಣ್ಣು ತಪಾಸಣೆ, ಶಸ್ತ್ರಚಿಕಿತ್ಸೆ ಮತ್ತು ಸಂಕೇಶ್ವರದ ವಿವೇಕಾನಂದ ಆಸ್ಪತ್ರೆ ಡಾಕ್ಟರ್ ರಮೇಶ್ ದೊಡ್ಡಬಂಗಿ ವೈದ್ಯರಿಂದ ಆರೋಗ್ಯ ತಪಾಸಣಾ ಶಿಬಿರ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕ್ಯಾರಗುಡ್ಡದ ಅಭಿನವ ಮಂಜುನಾಥ ಸ್ವಾಮೀಜಿ, ಮಹಾವೀರ ನಿಲಜಗಿ ದಂಪತಿಗಳು ಹಾಗೂ ಪ್ರಜ್ವಲ್ ನಿಲಜಗಿ ದಂಪತಿಗಳು ಜಿನೈಕ್ಯ ವಸಂತ ನಿಲಜಗಿ ಅವರ ಪ್ರತಿಮೆಗೆ ಪುಷ್ಪ ನಮನ ಸಲ್ಲಿಸಿದರು. ಹುಕ್ಕೇರಿ ಪಟ್ಟಣದ ಹೊರವಲಯದ ಮಹಾವೀರ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ಜರುಗಿದ ಈ ಕಾರ್ಯಕ್ರಮ ಪೂಜ್ಯ ಶ್ರೀಗಳ ಸಾನ್ನಿಧ್ಯದಲ್ಲಿ ಸಿನಿಮಾ ತಾರೆ ನಿರ್ಮಾಪಕಿ ಡಾಕ್ಟರ್ ರೂಪಾ ಅಯ್ಯರ್ ಅವರಿಂದ ದೀಪ ಪ್ರಜ್ವಲಿಸುವ ಮೂಲಕ ಚಾಲನೆ. ಇದೇ ವೇಳೆ ಪ್ರಜ್ವಲ್ ದಂಪತಿಗಳು ಗುರು ಪೂರ್ಣಿಮಾ ನಿಮಿತ್ತ ಪೂಜ್ಯ ಶ್ರೀಗಳ ಪಾದ ಪೂಜೆ ನೆರವೇರಿಸಿದರು.
आयतनवान् भवति। आपो वै अग्नेरायतनम् आयतनवान् भवति। य एवं वेद, योऽपामायतनं वेद, आयतनवान् भवति। पर्जन्यो वा अपामायतनम् आयतनवान् भवति। यः पर्जन्यस्यायतनं वेद, आयतनवान् भवति। आपो वै पर्जन्यस्यायतनम् आयतनवान् भवति।
ನಂತರ ಮಹಾವೀರ ಸಮೂಹ ಸಂಸ್ಥೆಯ ಅಧ್ಯಕ್ಷ ಮಹಾವೀರ್ ನಿಲಜಗಿ ಮಾತನಾಡಿ, ತಂದೆಯವರ ಪುಣ್ಯಸ್ಮರಣೆ ಅಂಗವಾಗಿ ಅವರು ಹಾಕಿಕೊಟ್ಟ ಮಾರ್ಗದಲ್ಲಿ ಸಾಮಾಜಿಕ, ಧಾರ್ಮಿಕ ಮತ್ತು ಶೈಕ್ಷಣಿಕ ಹಾಗೂ ಆರ್ಥಿಕ ಕ್ಷೇತ್ರದಲ್ಲಿ ಹಲವಾರು ಶಿಬಿರಗಳನ್ನು ಹಮ್ಮಿಕೊಂಡು ಬಡವರ, ಮಧ್ಯಮ ವರ್ಗದವರ ಕಣ್ಣು ಮತ್ತು ಆರೋಗ್ಯ ತಪಾಸಣೆ ಶಿಬಿರವನ್ನು ಉಚಿತವಾಗಿ ಹಮ್ಮಿಕೊಳ್ಳಲಾಗಿದೆ ಎಂದು ಇದೇ ವೇಳೆ ಹೇಳಿದರು. ಕ್ಯಾರಗುಡ್ಡದ ಅಭಿನವ ಮಂಜುನಾಥ ಸ್ವಾಮೀಜಿ ಮಾತನಾಡಿ, ಅವರ ತಂದೆಯ ಕಾಲದಿಂದ ಬಂದ ಸಂಸ್ಕಾರವನ್ನು ಮಕ್ಕಳು ನಡೆಸಿಕೊಂಡು ಬರುವಂತ ನಿಲಜಗಿ ಕುಟುಂಬದವರಿಂದ ಉಚಿತ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡು ಅವರ ಕಾರ್ಯ ಶ್ಲಾಘನೀಯ ಎಂದು ಇದೇ ವೇಳೆ ಹೇಳಿದರು. ಈ ಸಂದರ್ಭದಲ್ಲಿ ಹಿರೇಮಠದ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು, ಕ್ಯಾರಗುಡ್ಡದ ಅಭಿನವ ಮಂಜುನಾಥ ಸ್ವಾಮೀಜಿ, ಮಹಾವೀರ ವಿವಿಧ ಉದ್ಯೋಗ ಸಮೂಹ ಸಂಸ್ಥೆಗಳ ಸಿಬ್ಬಂದಿಗಳು, ಕುಟುಂಬ ಸದಸ್ಯರು ಪಾಲ್ಗೊಂಡಿದ್ದರು. ರಾಮಗೌಡ್ ಪಾಟೀಲ್, Prajarajya Kannada News, Hukkeri.
Vasant Simandhar ನಿಲಜಗಿಯವರು ನಮ್ಮ ತಂದೆಯವರು. ಇವತ್ತು ಅವರ 7ನೆಯ ಪುಣ್ಯ ಸ್ಮರಣೆ. ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಹಾಗೂ ಆರ್ಥಿಕ ಕ್ಷೇತ್ರದಲ್ಲಿ ವಿಶೇಷವಾಗಿ ಅವರು ತಮ್ಮ ಜೀವನವನ್ನು ಯಶಸ್ವಿಗೊಳಿಸಿದರು.
ಒಂದು ಸಣ್ಣ ಗ್ರಾಮ ಎರ್ನಾಳದಿಂದ ಹುಕ್ಕೇರಿಗೆ ಬಂದು ಈ ಭಾಗದಲ್ಲಿ ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪಿಸಿ ಹಾಗೂ ಆರ್ಥಿಕ ಹಣಕಾಸು ಸಂಸ್ಥೆಗಳನ್ನು ಸ್ಥಾಪಿಸಿ ಈ ಭಾಗದ ಜನರಿಗೆ ಉಪಯೋಗವಾಗುವಂಥ ಸಂಸ್ಥೆಗಳನ್ನು ಸ್ಥಾಪಿಸಿದ್ರು. ಇಂದು ಅವರು 7ನೇ ಪುಣ್ಯ ಸ್ಮರಣೆ. ಅವರ ಒಂದು ಸವಿ ನೆನಪಿಗಾಗಿ, ಪುಣ್ಯ ಸ್ಮರಣೆ ನೆನಪಿಗಾಗಿ ಇಂದು ಈ ಭಾಗದ ಬಡ ಮತ್ತು ಮಧ್ಯಮ ವರ್ಗದವರ ಹಾಗೂ ವಿಶೇಷವಾಗಿ ಆರ್ಥಿಕವಾಗಿ ಹಿಂದುಳಿದ ಜನರ ಒಂದು ಆರೋಗ್ಯ ಕ್ಷೇತ್ರದಲ್ಲಿ ಅವರನ್ನು ಸೇವೆ ಮಾಡಬೇಕಂತ ಇವತ್ತು MM ಜೋಶಿ ಆಸ್ಪತ್ರೆ ಹುಬ್ಬಳ್ಳಿ ಹಾಗೂ ಸಂಕೇಶ್ವರ ಇವರಿಂದ ಕಣ್ಣು ತಪಾಸಣೆ ಹಾಗೂ ಖ್ಯಾತ ಹೃದಯ ರೋಗ ತಜ್ಞರಾದ ರಮೇಶ್ ದೊಡ್ಡಬಂಗಿ ಸರ್, ವಿವೇಕಾನಂದ ಆಸ್ಪತ್ರೆ ಸಂಕೇಶ್ವರ್ ಇವರಿಂದ ಜನರಲ್ ತಪಾಸಣೆ. ಈಗ ಒಟ್ಟು ಅವರ ಮತ್ತು ಈ ಒಂದು ಈ ಆರೋಗ್ಯ ಕಣ್ಣಿನ ತಪಾಸಣೆಯಲ್ಲಿ ಏನು ಮೋತಿಬಿಂದು ಅಥವಾ ಕೆಟ್ರಾಕ್ ಅಂತ ಬಂದಿರ್ತದೆ, ಅವರಿಗೆ ನಮ್ಮ ಮಹಾವೀರ್ ಉದ್ಯೋಗ ಸಮೂಹ ಸಂಸ್ಥೆಯ ಪರವಾಗಿ ಎಷ್ಟು ಜನರಿಗೆ ಆ ಕ್ಯಾಟ್ರಿಕ್ ಬಂದಿದ್ದೇನೋ ಅವರಿಗೆಲ್ಲರಿಗೂ ಉಚಿತವಾಗಿ ಒಂದು ಕಣ್ಣಿನ ಆಪರೇಷನ್ ಮಾಡಿ ಅವರಿಗೆ ಉಚಿತವಾಗಿ ಗಾಗಲ್ ಇರುವ ಕಣ್ಣಿನ ಮೋತಿಬಿಂದು ಇರ್ಬೋದು ಅಥವಾ ಚಸ್ಮಾ ಇರ್ಬೋದು, ಅವನ್ನೆಲ್ಲ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಇವತ್ತು ಮಹಾವೀರ್ ಉದ್ಯೋಗ ಸಮೂಹ ಸಂಸ್ಥೆಯಿಂದ ಮಾಡಿದ್ದೀವಿ.
ಮಾಡ್ಬೇಕು ಇಂಥ ಒಂದು ಕಾರ್ಯ ಬರ್ತಾರೆ ಅಂತ ಹೇಳಿ ಇಲ್ಲಿವರೆಗೆ ನಾನು ಯಾರಿಗೂ ಇಲ್ಲ ಅಂತ ಹೇಳಿಲ್ಲ. ಯಾಕಂದ್ರೆ ನಮ್ಮ ಹಾಸ್ಪಿಟಲ್ ನಾವು ಸಾಕಷ್ಟು ಮಾಡ್ತೇವೆ, ಸುತ್ತಮುತ್ತ ಹಳ್ಳಿಗಳಿಗೆಲ್ಲ ನಾವು ವಾಲಂಟಿಯರ್ ನಮ್ಮ ನಾವಾಗಿ ಹೋಗಿ ಕ್ಯಾಂಪ್ ಮಾಡ್ತೇವೆ. ಹೀಗಾಗಿ ನಾವು ಇಲ್ಲಿವರೆಗೆ ಯಾವ ಫ್ರೀ ಕ್ಯಾಂಪಿಗೆ ನಾನು ಇಲ್ಲ ಅಂತ ಹೇಳಿಲ್ಲ. ನಾನು ಖುಷಿಯಿಂದ ನಾನು ಬರ್ತೇನೆ ಅಂತ ನಾನು ಹೇಳಿದೆ ಅವ್ರಿಗೆ. ಯಾಕಂದ್ರೆ ಈಗ ಸಿಟಿ ಒಳಗೆಲ್ಲ ನಮ್ಮ ಡಾಕ್ಟರ್ ಸಾಕಷ್ಟು ಜನ ಆದರೆ ಫೆಸಿಲಿಟಿ ಸಿಗ್ತಾ ಇದೆ. ಬಟ್ ನಮ್ಮ ಹಳ್ಳಿ ಜನರಿಗೆ ಇನ್ನೂ ನಮ್ಮ ಏನೋ ಒಂದು ಆರೋಗ್ಯದ ಒಂದು ಸೌಲಭ್ಯಗಳು ಅಷ್ಟು ಸಿಗ್ತಾ ಇಲ್ಲ. ಬಹಳಷ್ಟು ಜನ ಡಾಕ್ಟರ್ ಸಿಟಿಯಲ್ಲೇ ಇದ್ದಾರೆ, ಹಳ್ಳಿಗಳ ಜನ ಆದ್ರೆ ಡಾಕ್ಟರ್ಸ್ಗಳು ಬಹಳ ಕಡಿಮೆ. ಆಮೇಲೆ ಇನ್ನೊಂದು ಏನಾಗ್ತಾ ಇದೆ ಅಂದ್ರೆ ನಮ್ಮ ಹಳ್ಳಿ ಜನರಿಗೆ ಸ್ವಲ್ಪ ಆರೋಗ್ಯದ ಬಗ್ಗೆ ಅಲಕ್ಷಣ ಜಾಸ್ತಿ. ನಾವೇನಂತೀವಿ, ಬಹಳ ಸೀರಿಯಸ್ ಆಗಿ ಹೋಗೋಣ, ಆದ ನಂತರ ನೋಡೋಣ ಬಿಡು, ಆಮೇಲೆ ಹೋಗಿ ನೋಡೋಣ ಅಂತೇವಿ. ಬಟ್ ಈ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಅಥವಾ ಮತ್ತೆ ಏನೋ ಆರೋಗ್ಯ ಸಂಬಂಧಿತ ಏನೋ ಕ್ಯಾಂಪ್ ಎಲ್ಲ ಇರ್ತವೆ, ಇದ್ರ ಉದ್ದೇಶ ಏನಂದ್ರೆ ನೀವು ನಿಮ್ಮ ಆರೋಗ್ಯದ ಬಗ್ಗೆ ನೀವು ಜಾಗೃತಿ ವಹಿಸ್ಕೋಬೇಕು. ಯಾಕಂದ್ರೆ ನಾವು ಏನೇ ಪ್ರೊಫೆಷನ್ ಇರಲಿ, ಏನೇ ಮಾಡಲಿ, ನಾವು ಆರೋಗ್ಯವಾಗಿದ್ರೆ ಮಾತ್ರ ನಾವು ಮಾಡ್ಲಿಕ್ಕೆ ಸಾಧ್ಯ. ನಮ್ಮ ಶರೀರ ಗಟ್ಟಿದ್ರೆ, ನಮ್ಮ ಶರೀರ ಆರೋಗ್ಯವಾಗಿದ್ರೆ ಮಾತ್ರ ನಾವು ಏನೋ ಕೆಲಸ ಮಾಡ್ಲಿಕ್ಕೆ. ನೀವು ರೈತರು ಇರ್ಬೋದು, ಆಫೀಸರ್ ಇರ್ಬೋದು, ಏನೇ ಇರ್ಬೋದು. ಅಥವಾ ಅದಕ್ಕಾಗಿ ನಮ್ಮ ಫಸ್ಟ್ ಏನು ನಾವು ನಮ್ಮ ಜೀವನ ಸರಿಯಾಗಿರ್ಬೇಕಾದ್ರೆ ಫಸ್ಟ್ ಏನು ಬರ್ತದಂದ್ರೆ ನಮ್ಮ ಶರೀರ ಸರಿ ಇರಬೇಕು. ನಮ್ಮ ಶರೀರ ಸರಿ ಇರ್ಬೇಕಂದ್ರೆ.
ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನಾವು ಇಲ್ಲಿ ಸಂಕೇಶ್ವರದಿಂದ ಬಂದಿದ್ದೇವೆ, MMS ನೇತ್ರ ವಿಜ್ಞಾನ ಸಂಸ್ಥೆಯಿಂದ. ನಮ್ಮ ಸಂಸ್ಥೆ ವತಿಯಿಂದ ಇಲ್ಲಿ ಒಂದು ಸಮಗ್ರ ನೇತ್ರ ತಪಾಸಣಾ ಶಿಬಿರ ನಡೀತಾ ಇದೆ. ಇದರಲ್ಲಿ ಎಲ್ಲರೂ ತಮ್ಮ ಭಾಗವನ್ನು ವಹಿಸಿ ತಮ್ಮ ನೇತ್ರಗಳನ್ನು ಚೆಕಪ್ ಮಾಡಿಸ್ಕೊಂಡು ಅದರ ಈ ಶಿಬಿರದ ಒಂದು ಸದುಪಯೋಗ ತಗೊಳ್ಳಿ. ಇದರಿಂದ ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತು ಈ ಸಮಗ್ರ ಇದು ಹುಕ್ಕೇರಿ ಮತ್ತು ಸಂಕೇಶ್ವರ ಪ್ರಾಂತದಲ್ಲಿರುವ ಎಲ್ಲ ಹಳ್ಳಿಗಳನ್ನು ನಾವು ಕವರ್ ಮಾಡಬೇಕಂತ ಇಚ್ಛೆಪಟ್ಟಿದ್ದೇವೆ. ಅದು ಹೀಗಾಗಿ ನಾವು ಪ್ರತಿಯೊಂದು ಶಿಬಿರದಲ್ಲಿ ಎಲ್ಲ ರೂರಲ್ ಜನರನ್ನು ಇದು ಮಾಡಿಕೊಂಡು ಒಂದು ಶಿಬಿರ ಮಾಡಿಸ್ತಾ ಇದ್ದೀವಿ. ಹೀಗಾಗಿ ಎಲ್ಲರೂ ಇದರಿಂದ ಒಂದು ತಪಾಸಣೆ ಚೆಕಪ್ ಮಾಡಿಸ್ಕೊಂಡು ಇದರಿಂದ ಒಂದು ಸದುಪಯೋಗ ಎಲ್ಲರಿಗೂ ಆಗಲಿ, ಇದರಿಂದ ಎಲ್ಲರ ಫಲಾನುಭವಿಗಳಾಗಲಿ ಎಂದು ಇಚ್ಛಿಸುತ್ತೇನೆ. ಈಗ ಈ ಸಂಸ್ಥೆಯಿಂದ ನಮಗೆ ಈ ಸಂಸ್ಥೆಯು ಇವತ್ತು ಇಲ್ಲಿ ಕಾರ್ಯನಿರ್ವಹಿಸಲು ಒಂದು ಅವಕಾಶ ಮಾಡಿಕೊಟ್ಟಿದೆ. ಹೀಗಾಗಿ ಈ ಸಂಸ್ಥೆಗೆ ನನ್ನ ಕೃತಜ್ಞತೆಗಳು. ನಮ್ಮ ಸಂಸ್ಥೆ ವತಿಯಿಂದ ಇಲ್ಲೆಲ್ಲರಿಗೂ ಧನ್ಯವಾದಗಳು.
ಓಕೆ.